ಶಿವಮೊಗ್ಗ ಜಿಲ್ಲೆ ಸಾಗರ ವಿಧಾನಸಭಾ ಕ್ಷೇತ್ರದ ಹೊಲೆಬಾಗಿಲು ಲಾಂಚ್ ಸನಿಹದ ಅಕ್ರಮವಾಗಿ ವಾಹನ ನಿಲುಗಡೆ ಶುಲ್ಕ ವಸೂಲಾತಿಯ ಭ್ರಷ್ಟಾಚಾರ ಬ್ರಹ್ಮಾಂಡದ ಕರ್ಮಕಾಂಡ. ವಾಹನ ಪಾರ್ಕಿಂಗ್ನಲ್ಲಿ ಪ್ರವಾಸಿಗರಿಂದ ಅಕ್ರಮವಾಗಿ ಶುಲ್ಕ ವಸೂಲಿಯೊಂದಿಗೆ ಪ್ರವಾಸಿಗರಿಂದ ಹಗಲು ದರೋಡೆ. ಅಕ್ರಮವಾಗಿ ವಾಹನ ನಿಲುಗಡೆ ಶುಲ್ಕ ನಿಗದಿತ ದರಕ್ಕಿಂತಲೂ ಹೆಚ್ಚಿನ ಶುಲ್ಕ ವಸೂಲಾತಿಯಲ್ಲಿ ಕೋಳೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ನವೀನ್ ಗೌಡ್ರು ಈ ಅಕ್ರಮದಲ್ಲಿ ತಮ್ಮ ಪಾಲೆಷ್ಟು? ತಮರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀದೇವಿ ರಾಮಚಂದ್ರರವರೇ ವಾಹನ ನಿಲುಗಡೆ ಶುಲ್ಕ ವಸೂಲಾತಿಯ ಅಕ್ರಮದಲ್ಲಿ ತಮ್ಮ ಪಾಲೆಷ್ಟು? ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರುರವರೇ ನಿಗದಿತ ಮಾರ್ಗಸೂಚಿಯನ್ನ ಮೀರಿ ವಾಹನ ನಿಲುಗಡೆ ಶುಲ್ಕ ವಸೂಲಾತಿ ಕುಂಟು ನೆಪದಲ್ಲಿ ಪ್ರವಾಸಿಗರಿಂದ ಹಗಲು ದರೋಡೆ ನಡೆಯುತ್ತಿರುವ ಮಾಹಿತಿ ತಮಗೆ ತಿಳಿದಿಲ್ಲವೇ? ತಿಳಿದಿದ್ದರೂ ಮೌನಕ್ಕೆ ಕಾರಣವೇನು ಗೋಪಾಲಕೃಷ್ಣ ಬೇಳೂರುರವರೇ? ಪ್ರವಾಸಿಗರ ವಾಹನ ನಿಲುಗಡೆ ಅಕ್ರಮವಾಗಿ ಮಿತಿಮೀರಿ ವಾಹನ ನಿಲುಗಡೆ ಶುಲ್ಕ ವಸೂಲಾತಿ ಹಗಲು ದರೋಡೆ ಮಾಡುತ್ತಿರುವವರ ವಿರುದ್ಧ ಯಾವುದೇ ಸೂಕ್ತ ಕ್ರಮಕ್ಕೆ ಮುಂದಾಗದೆ ಪ್ರವಾಸಿಗರಿಗೆ ನ್ಯಾಯ ನೀಡುವಲ್ಲಿ ವಿಫಲರಾದ ಶಿವಮೊಗ್ಗ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಕಣ್ಣು ಮುಚ್ಚಿ ಕುಳಿತಿರುವುದಾದರೂ ಯಾಕೆ? ಪ್ರವಾಸಿಗರಿಂದ ಅಕ್ರಮವಾಗಿ ಟೆಂಡರ್ಗಿಂತಲೂ ನಿಯಮಬಾಹಿರವಾಗಿ ವಾಹನ ನಿಲುಗಡೆ ಶುಲ್ಕ ವಸೂಲಾತಿಗೆ ಕೊನೆಯ ಮೊಳೆ ಒಡೆಯುವವರು ಇನ್ನು ಯಾರಾದರೂ ಜೀವಂತವಾಗಿಲ್ಲವೇ? ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಆಗಮಿಸುವ ಭಕ್ತರ ಪ್ರವಾಸಿಗರ ಮೇಲೆ ದಬ್ಬಾಳಿಕೆ, ಅಕ್ರಮವಾಗಿ ನಿಗದಿತಕ್ಕಿಂತಲೂ ಹೆಚ್ಚಿನ ಶುಲ್ಕ ವಾಹನ ನಿಲುಗಡೆಯ ಶುಲ್ಕ ವಸೂಲಾತಿ, ಅಕ್ರಮವಾಗಿ ಮಿತಿಮೀರಿ ವಾಹನ ನಿಲುಗಡೆ ಶುಲ್ಕ ವಸೂಲಾತಿಯ ಹಗಲು ದರೋಡೆಯ ವಿರುದ್ಧ ತೀವ್ರ ಆಕ್ರೋಶದತ್ತ ನೊಂದ ಪ್ರವಾಸಿಗರು. ಇನ್ನೂ ಹೆಚ್ಚಿನ ಕುತೂಹಲ ಭ್ರಷ್ಟಾಚಾರ ಬ್ರಹ್ಮಾಂಗಳ ಹೂರಣ ಅಕ್ರಮಗಳು ವಿಡಿಯೋ ಸಮೇತ ಸಂಪೂರ್ಣ ಮಾಹಿತಿ ನಿರೀಕ್ಷಿಸಿ. ಓಂಕಾರ ಎಸ್ವಿ ತಾಳಗುಪ್ಪ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಸುದ್ದಿ ಸ್ಫೋಟ, ನೈಜ ನಿಖರ ಸುದ್ದಿ ಸುದ್ದಿವಾಹಿನಿಯ. ಶಿವಮೊಗ್ಗ ಜಿಲ್ಲೆ ಸಾಗರ ವಿಧಾನಸಭಾ ಕ್ಷೇತ್ರದ ಹೊಲೆಬಾಗಿಲು ಲಾಂಚ್ ಸನಿಹದ ಅಕ್ರಮವಾಗಿ ವಾಹನ ನಿಲುಗಡೆ ಶುಲ್ಕ ವಸೂಲಾತಿಯ ಭ್ರಷ್ಟಾಚಾರ ಬ್ರಹ್ಮಾಂಡದ ಕರ್ಮಕಾಂಡ. ವಾಹನ ಪಾರ್ಕಿಂಗ್ನಲ್ಲಿ ಪ್ರವಾಸಿಗರಿಂದ ಅಕ್ರಮವಾಗಿ ಶುಲ್ಕ ವಸೂಲಿಯೊಂದಿಗೆ ಪ್ರವಾಸಿಗರಿಂದ ಹಗಲು ದರೋಡೆ. ಅಕ್ರಮವಾಗಿ ವಾಹನ ನಿಲುಗಡೆ ಶುಲ್ಕ ನಿಗದಿತ ದರಕ್ಕಿಂತಲೂ ಹೆಚ್ಚಿನ ಶುಲ್ಕ ವಸೂಲಾತಿಯಲ್ಲಿ ಕೋಳೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ನವೀನ್ ಗೌಡ್ರು ಈ ಅಕ್ರಮದಲ್ಲಿ ತಮ್ಮ ಪಾಲೆಷ್ಟು? ತಮರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀದೇವಿ ರಾಮಚಂದ್ರರವರೇ ವಾಹನ ನಿಲುಗಡೆ ಶುಲ್ಕ ವಸೂಲಾತಿಯ ಅಕ್ರಮದಲ್ಲಿ ತಮ್ಮ ಪಾಲೆಷ್ಟು?
ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರುರವರೇ, ನಿಗದಿತ ಮಾರ್ಗಸೂಚಿಯನ್ನ ಮೀರಿ ವಾಹನ ನಿಲುಗಡೆ ಶುಲ್ಕ ವಸೂಲಾತಿ ಕುಂಟು ನೆಪದಲ್ಲಿ ಪ್ರವಾಸಿಗರಿಂದ ಹಗಲು ದರೋಡೆ ನಡೆಯುತ್ತಿರುವ ಮಾಹಿತಿ ತಮಗೆ ತಿಳಿದಿಲ್ಲವೇ? ತಿಳಿದಿದ್ದರೂ ಮೌನಕ್ಕೆ ಕಾರಣವೇನು ಗೋಪಾಲಕೃಷ್ಣ ಬೇಳೂರುರವರೇ? ಪ್ರವಾಸಿಗರ ವಾಹನ ನಿಲುಗಡೆ ಅಕ್ರಮವಾಗಿ ಮಿತಿಮೀರಿ ವಾಹನ ನಿಲುಗಡೆ ಶುಲ್ಕ ವಸೂಲಾತಿ, ಹಗಲು ದರೋಡೆ ಮಾಡುತ್ತಿರುವವರ ವಿರುದ್ಧ ಯಾವುದೇ ಸೂಕ್ತ ಕ್ರಮಕ್ಕೆ ಮುಂದಾಗದೆ ಪ್ರವಾಸಿಗರಿಗೆ ನ್ಯಾಯ ನೀಡುವಲ್ಲಿ ವಿಫಲರಾದ ಶಿವಮೊಗ್ಗ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಕಣ್ಣು ಮುಚ್ಚಿ ಕುಳಿತಿರುವುದಾದರೂ ಯಾಕೆ?